Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಯಾವುದರ ಬಗ್ಗೆ ಅಂದರೆ, ನಾವು ಹಣದ ಬಗ್ಗೆ ತುಂಬಾ ತಿಳ್ಕೊಳ್ಬೇಕಾದ ವಿಷಯವಿದೆ. ಜನರು ಈ ತಪ್ಪು ಮಾಡುವುದರಿಂದ ಕೈಯಲ್ಲಿ ಹಣ ಸಾಕಷ್ಟು ಉಳಿಯುವುದಿಲ್ಲ. ಈ ಸಮಯದಲ್ಲಿ ಹೀಗೆ ಮಾಡಿದರೆ ಶ್ರೀಮಂತರಾಗುತ್ತಾರೆ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು, ಏನು ಮಾಡಿದರೆ ನಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ, ನಾವು ಎಷ್ಟು ಜಾಗ್ರತೆಯಾಗಿರಬೇಕು, ಹಣದ ಬಗ್ಗೆ ತಿಳಿದುಕೊಳ್ಳುವಾದ ಅಂಶಗಳು ಮತ್ತು ಶಾಸ್ತ್ರ ಪುರಾಣದಲ್ಲಿ ನಾವು ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವ ಪದ್ಧತಿ ಮತ್ತು ಹೇಗೆ ನಾವು ದಿನನಿತ್ಯ ರೂಢಿಯಲ್ಲಿರುವಾಗ ನಾವು ಹಣದ ಬಗ್ಗೆ ತಿಳಿದುಕೊಳ್ಳಬೇಕಾದ ವಿಷಯವನ್ನು ತಿಳಿಸ್ತಿದ್ದೇನೆ. ಆದಷ್ಟು ಬೇಗ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಏನು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಇನ್ನು ಯಾವುದರ ಬಗ್ಗೆ ಮಾಹಿತಿ ಬೇಕು ಎಂಬುದನ್ನು ತಿಳಿಸಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಜನರು ಹಣನ ಹೇಗೆ ಗಳಿಸುವುದು ಮತ್ತು ಉಳಿಸುವುದು, ನಾವೆಷ್ಟೇ ದುಡಿದರೂ ನಮ್ಮ ಕೈಯಲ್ಲಿ ಹಣ ಉಳಿಯುವುದಿಲ್ಲ ಮತ್ತು ಗಳಿಕೆ ಆಗುವುದಿಲ್ಲ, ನಾವು ಅಂದುಕೊಂಡಂತೆ ಆಗುವುದೇ ಇಲ್ಲ, ಬಂದ ಹಣವೆಲ್ಲ ಖರ್ಚಾಗಿ ಹೋಗುತ್ತೆ, ಅದಕ್ಕೆ ಪರಿಹಾರ ಏನು, ಏನೆಲ್ಲ ಮಾಡಿದರೆ ಉತ್ತಮ ಎಂಬುದನ್ನಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೂರು ತಪ್ಪು ಮಾಡುವುದರಿಂದ ಕೈಯಲ್ಲಿ ಹಣ ಉಳಿಯುವುದಿಲ್ಲ. ಅವು ಯಾವ ಯಾವ ತಪ್ಪುಗಳೆಂಬುದನ್ನು ತಿಳಿದೋಣ. ನಿಮ್ಮ ಜೀವನದಲ್ಲಿ ಹಣವನ್ನು ಕಳೆದುಕೊಳ್ಳುವ ಮೂರು ತಪ್ಪುಗಳು ಬಗ್ಗೆ ಇಂದು ನಾವು ನಿಮಗೆ ಹೇಳುತ್ತಿದ್ದೇನೆ. ಹಣವು ನಿಮ್ಮ ಕೈಯಲ್ಲಿ ಬಂದ ಕೂಡಲೇ ಅದು ಬೇಗನೆ ಖಾಲಿಯಾಗುತ್ತೆ, ಕೈಯಲ್ಲಿ ನಿಲ್ಲುವುದಿಲ್ಲ. ನಾವೆಲ್ಲರೂ ಹಣ, ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ಶ್ರಮಿಸುತ್ತೇವೆ. ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಕಷ್ಟಪಟ್ಟು ದುಡಿದರೂ ನಮ್ಮ ಮನಸ್ಸಿನಲ್ಲಿ ಹಣವನ್ನು ಪಡೆಯುವ, ನಮ್ಮ ಅಗತ್ಯಗಳು ಪೂರೈಸುವ, ಮನೆಯಲ್ಲಿ ಸರಿಯಾಗಿ ನಡೆಸುವ ಆಲೋಚನೆಗಳು ಇರುತ್ತದೆ. ತದನಂತರ ಆದರೆ ಕೆಲವೊಮ್ಮೆ ಹಣ ಬಂದಾಗ ಅದು ಉಳಿಯುವುದಿಲ್ಲ. ಇದಕ್ಕೆ ಕಾರಣವೆಂದರೆ ನಾವು ಅಜಾಗೃತೆ ಎಂಬುದು. ನಮ್ಮ ಜೀವನದಿಂದ ಹಣವನ್ನು ತೆಗೆದುಕೊಳ್ಳುವ ಕೆಲವು ತಪ್ಪುಗಳನ್ನು ಮಾಡುತ್ತಾ ಇರುತ್ತೇವೆ. ಹಾಗಾಗಿ ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದ ತಜ್ಞರ ಪ್ರಕಾರ ನಾವು ಹೇಳುವುದಾದರೆ, ಹಣವನ್ನು ಯಾವೆಲ್ಲ ರೀತಿ ನಾವು ಕೈಯಲ್ಲಿ ಇಟ್ಟುಕೊಳ್ಳಬಹುದು ಮತ್ತು ಗಳಿಸಿಕೊಳ್ಳಬಹುದು ಮತ್ತು ಉಳಿಸಿಕೊಳ್ಳಬಹುದು ಎಂಬುದನ್ನಾಗಿ ಶಾಸ್ತ್ರದ ಉಲ್ಲೇಖವಾಗಿದೆ. ಯಾವುದರ ಅಂದರೆ, ನಾವು ದಿನನಿತ್ಯ ಯಾವುದೇ ಕಾರಣಕ್ಕೂ ನಾವು ಖರ್ಚುಗಳನ್ನು ಅತಿಯಾಗಿ ಮಾಡಬಾರದು. ಅತಿಯಾದ ಖರ್ಚು, ಅತಿಯಾದ ಆಸೆಯೇ ನಮ್ಮ ಹಣದ ಸಮಸ್ಯೆಗೆ ಕಾರಣವಾಗುತ್ತದೆ. ಹೊಟ್ಟೆಗೆ, ಹಿಟ್ಟೆಗೆ, ಬಟ್ಟೆಗೆ ಎಷ್ಟು ಅಗತ್ಯವಿದೆಯೋ ಅಷ್ಟೇ ನಾವು ಉಪಯೋಗಿಸಬೇಕು. ಗಳಿಸಿ ನಿಂತ ಕೂಡಿಟ್ಟ ನಂತರ ಲಾಭದಲ್ಲಿ ಮಾತ್ರ ನಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬೇಕೇ ಹೊರತು ಅನವಶ್ಯಕವಾಗಿ ಆಸೆಯನ್ನು ಈಡೇರಿಸಿಕೊಳ್ಳಬಾರದು ಎಂಬುದು ಶಾಸ್ತ್ರದಲ್ಲಿ ಇದೆ. ಆಡಂಬರದ ಬದುಕಿಗಿಂತ ಬದುಕುವುದು ಬದುಕೇ ಎಂಬುದು ಜೀವನ ಎಂಬುದು ಇದೆ.
ಹಾಗಾಗಿ ಹಣವನ್ನು ನಾವು ಎಷ್ಟು ಜಾಗ್ರತೆಯಿಂದ ನೋಡಿಕೊಳ್ಳುತ್ತೇವೋ ಅದು ನಮ್ಮನ್ನು ಜಾಗ್ರತೆಯನ್ನಾಗಿ ನೋಡಿಕೊಳ್ಳುತ್ತೆ ಎಂಬುದು ಇದೆ. ಹಣವನ್ನು ಪಡೆಯುವ ನಮ್ಮ ಅಗತ್ಯಗಳು ಮತ್ತು ಪೂರೈಸುವ ಮನೆಯಲ್ಲಿ ಸರಿಯಾಗಿ ನಡೆಸುವ ಆಲೋಚನೆಗಳಿರುತ್ತೆ. ಆದರೆ ಕೆಲವೊಮ್ಮೆ ಹಣ ಬಂದಾಗ ಅದು ಉಳಿಯುವುದಿಲ್ಲ. ಉಳಿ ಖರ್ಚಿನಲ್ಲಿ ಖರ್ಚು ಹೆಚ್ಚಾಗುತ್ತೆ, ಅನಾವಶ್ಯಕತೆ ಖರ್ಚು ಹೆಚ್ಚಾಗುವುದರಿಂದ ಈ ನಿಮ್ಮ ಮನೆಯಲ್ಲಿ ಶಾಸ್ತ್ರ ಪದ್ಧತಿ ಪ್ರಕಾರ ನಡೆದುಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ ಎಂಬುದು ಇದೆ. ತಪ್ಪು ಯಾವುದು ಎಂದರೆ, ಮೊದಲನೇದಾಗಿ ನೀವು ಮಾಡೋ ತಪ್ಪುಗಳು, ಮಂಗಳವಾರ ಸಾಲ ಪಡೆಯಬಹುದು. ಯಾವುದೇ ಪಡೆಯ ಪಡೆಯುವುದು ಅಂದರೆ ಸಾಲ ಪಡೆಯುವುದರಿಂದ ತುಂಬಾ ಒಂದು ವಾರ ಇರುತ್ತೆ, ಶ್ರೇಷ್ಠವಾದ ದಿನವಿರುತ್ತೆ. ಮಂಗಳವಾರವನ್ನು ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗಿದೆ. ಈ ದಿನ ಯಾವುದೇ ರೀತಿಯ ಸಾಲವನ್ನು ತೆಗೆದುಕೊಳ್ಳುವುದು ಅಥವಾ ಯಾವುದೇ ಹಣಕಾಸು ದಾಖಲೆಗಳು ಸಹಿ ಹಾಕುವುದು ಸೂಕ್ತವಲ್ಲ ಎಂದು ಪರಿಗಣಿಸಲಾಗಿದೆ. ಅಂದಿನ ದಿನ ಕೆಲಸ ಮಾಡಬಾರದು ಎಂಬುದು ಜ್ಯೋತಿಷ್ಯದ ಪ್ರಕಾರ. ನೀವು ಮಂಗಳವಾರ ಸಾಲ ತೆಗೆದುಕೊಂಡರೆ ಸಾಲವು ಸುಲಭವಾಗಿ ಹೊಂದಿಕೊಳ್ಳುವುದಿಲ್ಲ ಮತ್ತು ನೀವು ದೀರ್ಘಕಾಲದವರೆಗೆ ಸಾಲ ಹೊಲಿ ಹೋಲುತ್ತೀರಿ ಅಂತ ಹೇಳಲಾಗಿದೆ. ನೀವು ಮಂಗಳವಾರ ಸಾಲವನ್ನು ತೆಗೆದುಕೊಂಡರೆ ಅದು ಸಾಲ ತೀರುವುದಿಲ್ಲ, ಸಾಲದ ಭಾರ ಹೆಚ್ಚಾಗುತ್ತೆ ಎಂಬುದು ಶಾಸ್ತ್ರದಲ್ಲಿ ಇದೆ. ಅದಕ್ಕಾಗಿ ಸಣ್ಣದಾಗಿ ಪರಿಹಾರ ಮಾಡಿಕೊಳ್ಳಿ. ತಪ್ಪು ಮಾಡಿದರೆ ಅದಕ್ಕೆ ಮಾರ್ಗವೂ ಇದೆ, ಪರಿಹಾರವೂ ಇದೆ. ನೀವು ಯಾರಿಂದಲಾದರೂ ಪಡೆದ ಸಾಲವನ್ನು ಮರುಪಾವತಿಸಲು ಬಯಸಿದರೆ ಅದನ್ನು ಮಂಗಳವಾರ ಪಾವತಿಸಿ ಮಾಡಿ. ತಿಂಗಳಿಗೊಮ್ಮೆ ಇದನ್ನು ಮಾಡುವುದರಿಂದ ಸರಿಯಾದರೆ ಮಂಗಳವಾರ ಸಣ್ಣ ಮೊತ್ತವನ್ನು ಹಿಂತಿರುಗಿಸಲು ಪ್ರಾರಂಭಿಸಿ. ಹಾಗೆ ಮಾಡುವುದರಿಂದ ಸಾಲವು ಬೇಗ ಹೋಗುತ್ತದೆ, ಮರುಪಾವತಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಶಾಸ್ತ್ರ ಪುರಾಣದಲ್ಲಿ ಇದೆ. ಮಂಗಳವಾರ ಅತ್ಯಂತ ಶ್ರೇಷ್ಠವಾದ ಮಂಗಳವಾರ ಈ ಕಾರ್ಯ ಮಾಡಿಕೊಳ್ಳಿ. ಜನರು ಸಾಕಷ್ಟಾಗಿ ಎರಡನೇ ತಪ್ಪು ಏನಪ್ಪ ಮಾಡುವುದಂದರೆ, ಶುಕ್ರವಾರ ಯಾರಿಗಾದರೂ ಪಾವತಿಸುವುದು. ಅಂದರೆ ಶುಕ್ರವಾರ ಯಾರಿಗಾದರೂ ಹಣವನ್ನು ಕೊಡುವುದು, ಸಾಲ ಕೊಡುವುದು. ಹಾಗೆ ತಪ್ಪು ಮಾಡಿದರೆ ನೀವು ಬಡವರಾಗುತ್ತೀರಿ ಎಂಬುದು ಶಾಸ್ತ್ರ ಪುರಾಣದಲ್ಲಿ ಇದೆ. ಶುಕ್ರವಾರವನ್ನು ಲಕ್ಷ್ಮೀದೇವಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ನೀವು ಯಾರಿಗಾದರೂ ಹಣವನ್ನು ನೀಡಿದರೆ ನೀವು ಅದನ್ನು ಅಗತ್ಯದಿಂದ ನೀಡಿ ನೀಡಿದರೂ ಲಕ್ಷ್ಮಿ ನಿಮ್ಮ ಜೇಬಿನಿಂದ ಅಥವಾ ಮನೆಯಿಂದ ಹೊರಗೆ ಹೋಗುತ್ತಾಳೆ ಎಂಬುದು ನಂಬಲಾಗಿದೆ. ಅತ್ಯಂತ ಶ್ರೇಷ್ಠವಾದ ಅಂದರೆ ಶುಕ್ರವಾರ ಲಕ್ಷ್ಮಿಯ ವಾರವಾಗಿದೆ. ಅಂದಿನ ದಿನ ನೀವು ಯಾರಿಗಾದರೂ ಹಣವನ್ನು ಕೊಡುವುದನ್ನು ತಪ್ಪಿಸಿಕೊಳ್ಳಿ. ಈ ಒಂದು ದಿನಕ್ಕಾದರೂ ಶನಿವಾರ ಅಥವಾ ಭಾನುವಾರವನ್ನು ಕೊಡಿ. ಅಂದಿನ ದಿನ ಯಾವುದೇ ಕಾರಣಕ್ಕೂ ಹಣವನ್ನು ಕೊಟ್ಟರೆ ಲಕ್ಷ್ಮಿ ನಿಮ್ಮ ಮೇಲೆ ಕೋಪಗೊಳ್ಳುತ್ತಾಳೆ ಎಂಬುದು ಶಾಸ್ತ್ರದಲ್ಲಿ ಇದೆ.